ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ದೇಶ ಮರೆಯಲಾಗದಂತಹ ದುರಂತ ಅಂದ್ರೆ ಅದು ಏರ್ ಇಂಡಿಯಾ ವಿಮಾನ ಪತನ ದುರಂತ. ಕುಟುಂಬಸ್ಥರು ಇಂದಿಗೂ ಕೂಡ ಸಂಕಟವನ್ನ ಪಡ್ತಾ ಇದ್ದಾರೆ. ಆ ದುರಂತವನ್ನ ಅವರಿಗೆ ಯಾವತ್ತಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. 260 ಮಂದಿ ಪ್ರಾಣವನ್ನ ಕಳ್ಕೊಂಡ್ರು. ಪವಾಡ ಸದೃಶ ಎನ್ನುವ ರೀತಿಯಲ್ಲಿ ಓರ್ವ ವ್ಯಕ್ತಿ ಮಾತ್ರ ಬಚಾವಾದ್ರು. Air India 171 Boeing 787 Dreamliner ವಿಮಾನ ಅವತ್ತು ಪತನ ಆಗಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅದು ಹೀಗಾಗಿ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂಥ ವಿಮಾನ ಇದು. ಟೇಕ್ ಆಫ್ ಆಗಿ ಕೆಲವೇ ಕೆಲವು ಸೆಕೆಂಡ್ ಆಗಿತ್ತು ಅಷ್ಟೇ. 650 ಅಡಿ ಎತ್ತರದಲ್ಲಿ ಇತ್ತು. ಅಹಮದಾಬಾದ್ನ ಮೇಘನಿ ನಗರ ಸಮೀಪದಲ್ಲಿ ಹಾಸ್ಟೆಲ್ ಒಂದರ ಮೇಲೆ ಪತನ ಆಗತ್ತೆ. ಹಾಸ್ಟೆಲ್ನಲ್ಲಿ ಸಾಕಷ್ಟು ಮಂದಿ ಇದ್ದಂಥ ಕಾರಣಕ್ಕಾಗಿ, ವೈದ್ಯಕೀಯ ವಿದ್ಯಾರ್ಥಿಗಳು ಇದ್ದಂಥ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಜಾಸ್ತಿ ಆಗಿತ್ತು ಅಥವಾ ಅಪಘಾತದ ತೀವ್ರತೆ ಇನ್ನಷ್ಟು ಜಾಸ್ತಿ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಬಹಳ ಚರ್ಚೆ ನಡೀತಾ ಇತ್ತು. ಕಾರಣ ಏನು ಅಂತ ಎಕ್ಸ್ಪರ್ಟ್ಸ್ಗಳು ತಮ್ಮದೇ ಆದಂತ ರೀತಿಯಲ್ಲಿ ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಇದರ ನಡುವೆ ಇದೀಗ ಒಂದು ವರದಿ ಬಂದಿದೆ. ವಿಮಾನ ಅಪಘಾತ ತನಿಖಾ ಸಂಸ್ಥೆ AAIB ಎನ್ನುವಂತ ಸಂಸ್ಥೆ ತನ್ನ ಪ್ರಾಥಮಿಕ ವರದಿಯನ್ನ ನಿನ್ನೆ ರಾತ್ರಿ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡ್ತಾ ಇದ್ದ ಹಾಗೆ ಈ ವರದಿ ಇದೀಗ ಸಂಚಲನವನ್ನೇ ಮೂಡಿಸಿದೆ. 15 ಪುಟಗಳ ವರದಿ ಎಲ್ಲವನ್ನೂ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಒಂದು ಸಣ್ಣ ಎಡವಟ್ಟು 260 ಮಂದಿಯನ್ನ ಬಲಿ ಪಡೆಯಿತು ಎನ್ನುವಂತ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಹಾಗಾದ್ರೆ ವರದಿಯಲ್ಲಿ ಇರುವಂತ ವಿಚಾರಗಳು ಏನೇನು ಅದನ್ನ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಯಾವಾಗ ಟೇಕ್ ಆಫ್ ಆಯ್ತು, ಏನೇನಾಯ್ತು ಅನ್ನೋದನ್ನ ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆ ವರದಿಯ ಪ್ರಕಾರವಾಗಿ 1 ಗಂಟೆ 38 ನಿಮಿಷಕ್ಕೆ ಟೇಕ್ ಆಫ್ ಆಗಿದೆ. 1 ಗಂಟೆ 39 ನಿಮಿಷ 11 ಸೆಕೆಂಡ್ಗೆ ರೆಕಾರ್ಡರ್ ಬಂದ್ ಆಗಿದೆ. ಅಂದ್ರೆ ಅದರ ಅರ್ಥ ಕೆಲವೇ ಕೆಲವು ಸೆಕೆಂಡ್ನಲ್ಲಿ ವಿಮಾನ ಪತನ ಆಗಿದೆ ಎನ್ನುವ ರೀತಿಯಲ್ಲಿ. ಹಾಗೆ ಇಬ್ಬರು ಪೈಲಟ್ಗಳಿದ್ರು. ಸುಮಿತ್ ಸಬರ್ವಾಲ್ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಪೈಲಟ್, ಅವರು ಕ್ಯಾಪ್ಟನ್ ಆಗಿದ್ರೆ, ಕ್ಲೈವ್ ಕುಂದರ್ ಅವರ ಜೊತೆಗೆ ಸಹ ಪೈಲಟ್ ಆಗಿದ್ರು. ಆ ವಿಮಾನವನ್ನ ಆ ಸಂದರ್ಭದಲ್ಲಿ ಚಲಾಯಿಸ್ತಾ ಇದ್ದಂಥವ್ರು ಕ್ಲೈವ್ ಕುಂದರ್ ಸಹ ಪೈಲಟ್. ಹಾಗೆ ಕ್ಯಾಪ್ಟನ್ ಸುಮಿತ್ ಏನಿದ್ರಲ್ಲ ಅವರು ಅದರ ಮೇಲ್ವಿಚಾರಣೆಯನ್ನ ನೋಡಿಕೊಳ್ತಾ ಇದ್ರು. ಒಟ್ಟಾರೆಯಾಗಿ ವಿಮಾನ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ವಿಮಾನ ಆರಾಮಾಗಿ ಟೇಕ್ ಆಫ್ ಆಗತ್ತೆ. ಆ ಸಂದರ್ಭದಲ್ಲಿ ಏನು ವೇಗ ಸಿಗಬೇಕು ಆ ಸ್ಪೀಡ್ ಕೂಡ ವಿಮಾನಕ್ಕೆ ಸಿಕ್ಕಿದೆ. ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕೆಲವು ಸೆಕೆಂಡ್ನಲ್ಲಿ ಪೈಲಟ್ಗಳಿಬ್ಬರ ಸಂಭಾಷಣೆ ಕಾಕ್ಪಿಟ್ ನಲ್ಲಿ ರೆಕಾರ್ಡ್ ಆಗಿದೆ. ಆ ಸಂಭಾಷಣೆಯ ವಿವರವನ್ನ ಇದೀಗ ಬಹಿರಂಗಪಡಿಸಿದ್ದಾರೆ. ಅದರಲ್ಲಿ ಓರ್ವ ಪೈಲಟ್ ಇನ್ನೋರ್ವ ಪೈಲಟ್ಗೆ ಹೇಳ್ತಾರೆ, ಯಾಕೆ ಕಟ್ ಆಫ್ ಮಾಡಿದ್ದೀರಿ, ಇಂಧನ ಪೂರೈಕೆಯನ್ನ ಸ್ಥಗಿತಗೊಳಿಸಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಇನ್ನೋರ್ವ ಪೈಲಟ್ ಅದಕ್ಕೆ ಉತ್ತರ ಕೊಡ್ತಾರೆ, ಇಲ್ಲ ನಾನು ಆ ರೀತಿಯಾಗಿ ಮಾಡಿಲ್ಲ ಅಂತ. ಅಂದ್ರೆ ಪೈಲಟ್ಗಳ ನಡುವೆ ಆ ಸಂದರ್ಭದಲ್ಲಿ ಗೊಂದಲ ಇದ್ದಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನಿದು ಕಟ್ ಆಫ್, ಏನಿದು ಇಂಧನ ಪೂರೈಕೆ ಸ್ಥಗಿತ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕೇಳಿ, ಆದಷ್ಟು ಸರಳವಾಗಿ. ಬಂಧುಗಳೇ, ಈಗ ಬಂದಿರುವಂತ ವರದಿಯ ರಿಪೋರ್ಟ್ ಏನಪ್ಪಾ ಅಂದ್ರೆ, ಆ ಸಂದರ್ಭದಲ್ಲಿ ಇಂಧನ ಪೂರೈಕೆ ಸ್ಥಗಿತಗೊಂಡಿದೆ ಎರಡೂ ಇಂಜಿನ್ಗೂ ಕೂಡ. ಹೀಗಾಗಿ ಎರಡೂ ಇಂಜಿನ್ ಕೂಡ ಕೆಲಸ ಮಾಡೋದನ್ನ ಸೇಮ್ ಟೈಮ್ ನಲ್ಲಿ ನಿಲ್ಲಿಸಿದ್ದಾವೆ. ಹೀಗಾಗಿ ವಿಮಾನ ಪತನ ಆಗಿದೆ. ಈ ಹಿಂದೆನೆ ಸಾಕಷ್ಟು ಎಕ್ಸ್ಪರ್ಟ್ಗಳು ಹೇಳಿದ್ರು, ಏನು ಹಕ್ಕಿ ಬಡ್ದಿದ್ದಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ, ಅಲ್ಲಿ ಇಂಧನಂತೆ ಏನೋ ಸಮಸ್ಯೆ ಆಗಿದೆ. ಒಂದಷ್ಟು ಜನ ಹೇಳಿದ್ದು ದೋಷಪೂರಿತ ಇಂಧನ ಇರಬಹುದು ಅಂತ, ಇನ್ನೊಂದಷ್ಟು ಜನ ಹೇಳಿದ್ದು ಇಂಧನ ಪೂರೈಕೆ ಸ್ಥಗಿತ ಆದ್ರೆ ಮಾತ್ರ ಎರಡು ಇಂಜಿನ್ ಸ್ಟಾಪ್ ಆಗೋದಿಕ್ಕೆ ಸಾಧ್ಯ ಅಂತ ಹೇಳಿ. ಈಗಲೂ ಕೂಡ ಎರಡು ಇಂಜಿನ್ ಸ್ಟಾಪ್ ಆಗೋದಿಕ್ಕೆ ಇಂಧನ ಪೂರೈಕೆ ಸ್ಥಗಿತವೇ ಕಾರಣ. ನಾವು ವಿಮಾನದಲ್ಲಿ ಫ್ಯೂಯಲ್ ಸ್ವಿಚ್ ಅಂತ ಹೇಳಿ ಕರಿತೀವಿ, ಅಂದ್ರೆ ಇಂಧನವನ್ನ ನಿಯಂತ್ರಿಸುವಂತ ಸ್ವಿಚ್ ಅಂತ ಅದರಲ್ಲಿ ಇರುತ್ತೆ. ಅಲ್ಲಿ ರನ್ ಮತ್ತೆ ಕಟ್ ಆಫ್ ಅಂತ ಹೇಳಿ ಕರಿತೀವಿ. ರನ್ ಮೋಡ್ ನಲ್ಲಿ ಇತ್ತು ಅಂತ ಅಂದ್ರೆ ಇಂಧನ ಪೂರೈಕೆ ಆಗ್ತಾ ಇರುತ್ತೆ, ಕಟ್ ಆಫ್ ಮೋಡ್ ನಲ್ಲಿ ಇತ್ತು ಅಂತ ಆದ್ರೆ ಇಂಧನ ಪೂರೈಕೆ ಸ್ಥಗಿತಗೊಳ್ಳುತ್ತೆ. ಇದನ್ನ ಪೈಲಟ್ಗಳು ಬಳಸ್ತಾರೆ ಅಥವಾ ಅದು ಆಟೋ ಮೋಡ್ ನಲ್ಲೂ ಕೂಡ ಇರುತ್ತೆ. ಈ ನೆಲದ ಮೇಲೆ ಇದ್ದ ಸಂದರ್ಭದಲ್ಲಿ ವಿಮಾನದ ಕೆಲಸವನ್ನ ನಿಲ್ಲಿಸೋದಿಕ್ಕೆ ಕಟ್ ಆಫ್ ಮೋಡ್ಗೆ ತಗೊಂಡು ಬರ್ತಾರೆ, ಅಂದ್ರೆ ಇಂಧನ ಪೂರೈಕೆಯನ್ನ ನಿಲ್ಲಿಸ್ತಾರೆ. ವಿಮಾನ ಟೇಕ್ ಆಫ್ ಆಗುವಾಗ ಅಥವಾ ವಿಮಾನ ಹಾರಾಡುವಂತ ಸಂದರ್ಭದಲ್ಲಿ ಅದನ್ನ ರನ್ ಮೋಡ್ಗೆ ತರ್ತಾರೆ. ಮೇಲ್ಗಡೆ ಎಳೆದ್ರೆ ರನ್ ಮೋಡ್, ಕೆಳಗಡೆ ಎಳೆದ್ರೆ ಅದು ಕಟ್ ಆಫ್ ಆಗುವಂತ ಸ್ಥಿತಿ. ಅದು ರನ್ ಮತ್ತೆ ಕಟ್ ಆಫ್ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ರನ್ ಮೋಡ್ ನಲ್ಲಿ ಇದ್ದಾಗ ಇಂಧನ ಪೂರೈಕೆ ಆಗ್ತಿರುತ್ತೆ, ಯಾವುದೇ ಸಮಸ್ಯೆ ಇರೋದಿಲ್ಲ, ಇಂಧನ ಚಾಲುವಲ್ಲಿರುತ್ತೆ, ಆರಾಮಾಗಿ ಫ್ಲೈಟ್ ಮುಂದೆ ಹೋಗ್ತಾ ಇರುತ್ತೆ. ಅದು ಏನಾದ್ರೂ ಕಟ್ ಆಫ್ ಮೋಡ್ಗೆ ಬಂತು ಅಂತಾದ್ರೆ ಇಂಧನ ಪೂರೈಕೆ ಸ್ಥಗಿತಗೊಳ್ಳುತ್ತೆ, ವಿಮಾನಕ್ಕೆ ಸಮಸ್ಯೆ ಆಗತ್ತೆ. ಇಲ್ಲೂ ಕೂಡ ಪೈಲಟ್ ಹೇಳುವಂತಹ ಪ್ರಕಾರವಾಗಿ ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕೆಲವು ಸೆಕೆಂಡಿಗೆ ಆ ವಿಮಾನದ ಆ ಫ್ಯೂಯಲ್ ಸ್ವಿಚ್ ಅಂತ ಏನ್ ಕರಿತೀವಿ ಅದು ಕಟ್ ಆಫ್ ಮೋಡ್ಗೆ ಬಂದಿದೆ, ಅಂದ್ರೆ ರನ್ ಇಂದ ಕಟ್ ಆಫ್ ಮೋಡ್ಗೆ ಬಂದಿದೆ. ಹಾಗಾಗಿ ಓರ್ವ ಪೈಲಟ್ ಇನ್ನೋರ್ವ ಪೈಲಟ್ಗೆ ಪ್ರಶ್ನೆ ಮಾಡ್ತಾರೆ, ಯಾಕೆ ಅದು ಕಟ್ ಆಫ್ ಮೋಡ್ಗೆ ಬಂದಿದೆ ಅಂತ. ಇನ್ನೊಬ್ರು ಹೇಳ್ತಾರೆ, ಇಲ್ಲ ನಾನು ಆ ಸ್ಥಿತಿಗೆ ತಂದಿಲ್ಲ ಅಂತ ಹೇಳಿ. ಅಲ್ಲಿ ಏನ್ ಸಮಸ್ಯೆ ಆಯ್ತು ಅಂದ್ರೆ, ಟೇಕ್ ಆಫ್ ಆಗಿ ಕೆಲವೇ ಸೆಕೆಂಡಿಗೆ ಕಟ್ ಆಫ್ ಮೋಡ್ಗೆ ಬಂದಂತ ಕಾರಣಕ್ಕಾಗಿ ಇಂಧನ ಪೂರೈಕೆ ಎರಡೂ ಇಂಜಿನ್ಗೆ ಸ್ಥಗಿತಗೊಂಡಿದೆ. ಸ್ಥಗಿತಗೊಂಡಂತಹ ಕಾರಣಕ್ಕಾಗಿ ಆ ವಿಮಾನಕ್ಕೆ ಬೇಕಾದಂತ ವೇಗ ತದನಂತರ ಸಿಕ್ಕಿಲ್ಲ, ಅಥವಾ ವಿಮಾನ ಮುಂದೆ ಹೋಗಬೇಕಲ್ಲ, ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಆ ಒತ್ತಡವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ತಕ್ಷಣವೇ ಪೈಲಟ್ಗಳು ಎಚ್ಚೆತ್ತುಕೊಂಡಿದ್ದಾರೆ. ಆ ರನ್ ಇಂದ ಕಟ್ ಆಫ್ ಮೋಡ್ಗೆ ಬಂದಿತ್ತಲ್ಲ, ಅದನ್ನ ತಕ್ಷಣವೇ ಅವರು ಕಟ್ ಆಫ್ ಇಂದ ರನ್ ಮೋಡ್ಗೆ ತರುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದರ ನಡುವೆಯೇ ಸ್ವಯಂ ಚಾಲಿತವಾಗಿ ರ್ಯಾಟ್ ಕೂಡ ಆನ್ ಆಗಿದೆ. ರ್ಯಾಮ್ ಏರ್ ಟರ್ಬೈನ್ ಅಂತ ಹೇಳಿ ಕರಿತೀವಿ. ಸ್ವಯಂ ಚಾಲಿತವಾಗಿ ಇಂಧನ ಪೂರೈಕೆಯನ್ನ ಮಾಡುವಂತಹ ಒಂದು ಯಂತ್ರ ಅದು. ಈ ರೀತಿಯಾಗಿ ಏನಾದ್ರೂ ವಿಮಾನದಲ್ಲಿ ದೋಷ ಕಂಡಾಗ ರ್ಯಾಟ್ ಆಕ್ಟಿವ್ ಆಗುತ್ತೆ. ತುಂಬಾ ಜನ ಹೇಳ್ತಾ ಇದ್ರಲ್ಲ, ನಮಗೆ ಆ ರ್ಯಾಟ್ ಕಾಣಿಸ್ತಾ ಇತ್ತು, ರ್ಯಾಟ್ ಕಾಣಿಸ್ತಾ ಇತ್ತು ಅಂತ ಹೇಳಿ. ಅಂದ್ರೆ ರ್ಯಾಟ್ ಆಕ್ಟಿವ್ ಆಗಿದೆ, ಅಲ್ಲಿ ಒಳಗಡೆ ವಿದ್ಯುತ್ ಪೂರೈಕೆ ಎಲ್ಲವೂ ಕೂಡ ಸ್ಥಗಿತಗೊಂಡಿರುತ್ತೆ. AC work ಮಾಡೋದು ನಿಲ್ಸಿರುತ್ತೆ, ಫ್ಯಾನ್ ವರ್ಕ್ ಮಾಡೋದು ನಿಲ್ಸಿರುತ್ತೆ, ಇಂಧನ ಪೂರೈಕೆ ಸ್ಥಗಿತಗೊಂಡ ಕಾರಣಕ್ಕಾಗಿ ಎಲ್ಲವೂ ಕೂಡ ಸ್ಟಾಪ್ ಆಗಿರುತ್ತಲ್ಲ. ರ್ಯಾಟ್ ಆಕ್ಟಿವೇಟ್ ಆಗಿದೆ, ತಕ್ಷಣವೇ ಅಲ್ಲಿ ಇಂಧನ ಅಂದ್ರೆ ವಿದ್ಯುತ್ತನ್ನ ಪೂರೈಸುವಂತ ಕೆಲಸವನ್ನ ಮಾಡಿದೆ. ಅದೇ ಸಂದರ್ಭದಲ್ಲಿ ಪೈಲಟ್ಗಳು ಏನ್ ಮಾಡಿದ್ದಾರೆ, ಕಟ್ ಆಫ್ ಮೋಡ್ ಇಂದ ರನ್ ಮೋಡ್ಗೆ ತರುವಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಇಂಧನ ಪೂರೈಕೆ ಸ್ಥಗಿತಗೊಂಡಿತ್ತಲ್ಲ, ಇಂಧನ ಪೂರೈಕೆಯನ್ನ ಮತ್ತೊಮ್ಮೆ ಆರಂಭಿಸಿದ್ದಾರೆ ಅಥವಾ ತುಂಬುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ವಿಮಾನದಲ್ಲಿ ಸಮಸ್ಯೆ ಕಾಣಿಸಿಕೊಂಡು ಆಗಿತ್ತು. ಇಂಜಿನ್ ಮತ್ತೆ ಕೆಲಸ ಮಾಡೋದಕ್ಕೆ ಶುರುವಾಗಿದೆ. ಇಂಜಿನ್ ನಂಬರ್ 1 ಮತ್ತೊಮ್ಮೆ ಕೆಲಸ ಮಾಡೋದಕ್ಕೆ ಶುರುವಾಗಿದೆ. ಅದರ ಲೈಟ್ ಎಲ್ಲವೂ ಕೂಡ ಆನ್ ಆಗಿದೆ. ಇಂಧನ ಪೂರೈಕೆಯೂ ಕೂಡ ಆರಂಭ ಆಗಿಬಿಟ್ಟಿದೆ. ಒಂದು ಇಂಜಿನ್ ಕೆಲಸ ಮಾಡಿದ್ರು ಕೂಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಇಂಜಿನ್ ಕೆಲಸ ಮಾಡೋದಕ್ಕೆ ಆರಂಭಿಸುವಷ್ಟರಲ್ಲಿ ಸಮಸ್ಯೆ ಆಗಿ ಹೋಗಿಬಿಟ್ಟಿತ್ತು. ಇಂಧನ ಪೂರೈಕೆ ಸ್ಥಗಿತಗೊಂಡ ಕಾರಣಕ್ಕಾಗಿ, ಇಂಧನವೇ ಇಲ್ಲ ಅಂತಾದ್ರೆ ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನ ಹಾರೋದಾದ್ರೂ ಹೇಗೆ? ಅಲ್ಲಿ ತಕ್ಷಣವೇ ಸಮಸ್ಯೆ ಆಗಿದೆ. ಕಲ್ಲು ಕೆಳಗಡೆ ಬಿದ್ದ ರೀತಿಯಲ್ಲಿ ನಾವು ಕೆಳಗಡೆ ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ವೆಹಿಕಲ್ಸ್ ನಲ್ಲಿ ಯಾವುದೋ ಒಂದು ಸಮಸ್ಯೆ ಆಗತ್ತೆ, ಯಾವುದೋ ಒಂದು ಕ್ಲಚ್ ಪ್ಲೇಟ್ ಸಮಸ್ಯೆ ಆಗುತ್ತೆ, ಇನ್ನೇನೋ ಆಗುತ್ತೆ, ಕಾರ್ ಮುಂದೆ ಹೋಗೋದಿಲ್ಲ, ಕಾರ್ ಕೆಳಗಡೆ ನಿಂತ್ಕೊಂಡು ಬಿಡುತ್ತೆ. ನಾವು ಕೆಳಗಡೆ ಇದ್ದಂತ ಕಾರಣಕ್ಕಾಗಿ ಕಾರ್ಗೆ ಏನು ಸಮಸ್ಯೆ ಆಗೋದಿಲ್ಲ, ಕೆಳಗಡೆ ಇರುತ್ತೆ. ಫ್ಲೈಟ್ ಮೇಲೆ ಹಾರುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅದು ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ, ಟೇಕ್ ಆಫ್ ಆಗಿ ತುಂಬಾ ಹೊತ್ತು ಆಗಿದ್ರೆ ಏನೇ ಸಮಸ್ಯೆ ಆದ್ರೂ ಕೂಡ ಪೈಲಟ್ಗೆ ಒಂದಷ್ಟು ಅವಕಾಶ ಸಿಗತ್ತೆ, ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಟೇಕ್ ಆಫ್ ಆಗಿ ಕೆಲವೇ ಸೆಕೆಂಡ್ ನಲ್ಲಿ ಇಂಧನ ಪೂರೈಕೆ ಸ್ಥಗಿತಗೊಂಡು ಬಿಟ್ರೆ ಏನಾಗ್ಬಿಡುತ್ತೆ? ಫ್ಲೈಟ್ ತಕ್ಷಣವೇ ಅದು ಕೆಳಗಡೆ ದೊಪ್ಪ ಅಂತ ಹೇಳಿ ಬಿದ್ದು ಬಿಟ್ಟಿದೆ. ಇಲ್ಲೂ ಕೂಡ ಆಗಿದ್ದು ಅದೇ. ಅದು ಒಂದೇ ಒಂದು ಸ್ವಿಚ್, ಅದು ಅದೇ ಫ್ಯೂಯಲ್ ಸ್ವಿಚ್ ಇದೆಯಲ್ಲ ಅಥವಾ ಫ್ಯೂಯಲ್ ಇಂಜಿನ್ ನ ಸ್ವಿಚ್ ಇದೆಯಲ್ಲ, ಅದು ರನ್ ಮೋಡ್ ನಿಂದ ಕಟ್ ಆಫ್ ಮೋಡ್ಗೆ ಬಂದಂತ ಕಾರಣಕ್ಕಾಗಿ ಇಂಧನ ಪೂರೈಕೆ ಸ್ಥಗಿತಗೊಂಡಿದೆ. ಅದಾದ ಬಳಿಕ ಯಾವುದೂ ಕೂಡ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಫ್ಲೈಟ್ ಕೆಳಗಡೆ ದೊಪ್ಪ ಅಂತ ಬಿದ್ದಿದೆ. ಈಗ ಆಗ್ತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ಆ ರನ್ ಮೋಡ್ ನಿಂದ ಕಟ್ ಆಫ್ ಮೋಡ್ಗೆ ತಂದಂತವ್ರು ಯಾರು? ಫ್ಲೈಟ್ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಅದು ರನ್ ಮೋಡ್ ನಲ್ಲೇ ಇತ್ತು. ಟೇಕ್ ಆಫ್ ಆಗಿ ಕೆಲವೇ ಕೆಲವು ಸೆಕೆಂಡ್ ನಲ್ಲಿ ದಿಢೀರ್ ಅಂತ ಹೇಳಿ ಅದು ಕಟ್ ಆಫ್ ಮೋಡ್ಗೆ ಬಂದಿದ್ದು ಹೇಗೆ? ಇಲ್ಲಿ ಪೈಲಟ್ಗಳೇನಾದ್ರೂ ಎಡವಟ್ಟು ಮಾಡಿದ್ರ? ಆಕಸ್ಮಿಕವಾಗಿ ಗೊತ್ತಾಗದ ರೀತಿಯಲ್ಲಿ ಅವರೇನಾದ್ರೂ ರನ್ ಮೋಡ್ ನಿಂದ ಕಟ್ ಆಫ್ ಮೋಡ್ಗೆ ಕೆಳಗಡೆ ಏನಾದ್ರೂ ಇಳಿಸಿದ್ರ? ಅಥವಾ ಆ ಫ್ಲೈಟ್ ನಲ್ಲೇ ಏನಾದ್ರೂ ಸಮಸ್ಯೆ ಇತ್ತ, ಆಟೋಮೆಟಿಕ್ಲಿ ಅದು ಕಟ್ ಆಫ್ ಮೋಡ್ಗೆ ಬಂತ? ಇಂಥದ್ದೊಂದು ಚರ್ಚೆ ನಡೀತಾ ಇದೆ. ಈಗ ವರದಿಯಲ್ಲಿ ಒಂದು ಕ್ಲಿಯರ್ ಅಂದ್ರೆ ಇಂಧನ ಪೂರೈಕೆ ಸ್ಥಗಿತಗೊಂಡಿದೆ, ರನ್ ಇಂದ ಕಟ್ ಆಫ್ ಮೋಡ್ಗೆ ಬಂದಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೈಲಟ್ಗಳ ನಡುವೆ ಸಂಭಾಷಣೆ ನಡೆದಿದೆ, ಇದೆಲ್ಲವೂ ಕೂಡ ಕ್ಲಿಯರ್. ಆದ್ರೆ ಗೊತ್ತಾಗದಂತ ವಿಚಾರ ಅಂದ್ರೆ ಇದು ಮಾನವ ದೋಷವ ಅಥವಾ ಇಂಜಿನ್ ಏನಾದ್ರೂ ದೋಷವ ಅಂತೇಳಿ. ಅಂದ್ರೆ ಪೈಲಟ್ಗಳೇ ಈ ಎಡವಟ್ಟನ್ನ ಮಾಡಿದ್ರ ಅಥವಾ ಇಂಜಿನ್ ಅಲ್ಲೇ ಏನಾದ್ರೂ ಸಮಸ್ಯೆ ಇದ್ದು ಆಟೋಮೆಟಿಕ್ಲಿ ಅದು ರನ್ ಮೋಡ್ ಇಂದ ಏನಾದ್ರೂ ಕಟ್ ಆಫ್ ಮೋಡ್ಗೆ ಬಂತ? ಈ ರೀತಿಯಾಗಿ ಇದೀಗ ಚರ್ಚೆ ನಡೀತಾ ಇದೆ. ಹಾಗೆ ಈ ಚರ್ಚೆಗೆ ಪೂರಕ ಎನ್ನುವಂತೆ ಈ ಹಿಂದೆಯೇ ಅಮೆರಿಕ ಇದಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಅಂದ್ರೆ ಈ ಬೋಯಿಂಗ್ ಕಂಪನಿ ಇದೆಯಲ್ಲ, ಡ್ರೀಮ್ ಲೈನರ್ 787 ಕಂಪನಿ ಇದೆಯಲ್ಲ, ಇವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು, ನಿಮ್ಮ ಫ್ಯೂಯಲ್ ಸ್ವಿಚ್ ನಲ್ಲಿ ಸ್ವಲ್ಪ ದೋಷ ಇದೆ, ಆ ಕಡೆಗೆ ನೀವು ಗಮನವನ್ನು ಹರಿಸಿ ಅಂತ. ಡ್ರೀಮ್ ಲೈನರ್ ಸ್ವಲ್ಪ ಮಟ್ಟಿಗೆ ಆ ಕಡೆ ಗಮನವನ್ನು ಕೂಡ ಹರಿಸಿದ್ರಂತೆ. ಆದ್ರೂ ಯಾಕೆ ಹೀಗಾಯ್ತು ಎನ್ನುವಂತ ಚರ್ಚೆ ಇದೀಗ ಸಹಜವಾಗಿ ನಡೀತಾ ಇದೆ. ಹಾಗೆ ಇನ್ನೊಂದು ಚರ್ಚೆ ಏನಪ್ಪಾ ಅಂದ್ರೆ, ಆ ರನ್ ಮತ್ತೆ ಕಟ್ ಆಫ್ ಮೋಡ್ಗೆ ತರೋದಿರುತ್ತಲ್ಲ ಆ ಸ್ವಿಚ್ ಅನ್ನ, ಅದು ಅಷ್ಟು ಸುಲಭ ಇಲ್ಲವಂತೆ ಪೈಲಟ್ಗಳಿಗೆ. ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಅವರು ಅದನ್ನ ಕಟ್ ಆಫ್ ಮೋಡ್ಗೆ ತರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಪೈಲಟ್ಗಳು ಇಲ್ಲಿ ಎಡವಟ್ ಮಾಡಿರುವಂತ ಸಾಧ್ಯತೆ ಅಥವಾ ತಪ್ಪು ಮಾಡಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಇಂಜಿನ್ ಅಲ್ಲೇ ಏನೋ ದೋಷ ಇದ್ದು ಆ ಸ್ವಿಚ್ ನಲ್ಲಿ ಎಡವಟ್ಟಾಗಿದೆ ಎನ್ನುವಂತ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ನೋಡಿ, ಒಂದು ಸಣ್ಣ ಎಡವಟ್ಟು, ಸಣ್ಣ ತಪ್ಪು, ಅದು ಇಂಜಿನ್ದು ಪೈಲಟ್ಗಳು ಮಾಡಿದ್ದು ಏನೋ ಗೊತ್ತಿಲ್ಲ, ಇಂಥದ್ದೊಂದು ದುರಂತಕ್ಕೆ ಕಾರಣವಾಗಿದೆ. ಕೊನೆಯದಾಗಿ ರೆಕಾರ್ಡ್ ಆಗಿರುವಂತಹ ಸಂಭಾಷಣೆ ಏನಪ್ಪಾ ಅಂದ್ರೆ 1 ಗಂಟೆ 39 ನಿಮಿಷ 11 ಸೆಕೆಂಡ್ಗೆ ಮೇಡೆ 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 ಅಂತ ಹೇಳಿ ಅವರು 3 ಸರ್ತಿ ಘೋಷಣೆಯನ್ನ ಮಾಡಿದ್ದಾರೆ. ಅದಾದ ಬಳಿಕ ಆ ಫ್ಲೈಟ್ ಹೋಗಿಬಿಟ್ಟು ಆ ಕಟ್ಟಡದ ಮೇಲೆ ಬಿದ್ದಿದೆ. ಸಾಧಾರಣವಾಗಿ ಪೈಲಟ್ಗಳು ಏನ್ ಮಾಡ್ತಾರೆ ಅಂದ್ರೆ, ಇಂಥ ತುರ್ತು ಪರಿಸ್ಥಿತಿ ಇದ್ದ ಸಂದರ್ಭದಲ್ಲಿ ಸಹಜವಾಗಿ ATCಗೆ ಅವರು ಮೇಡೆ ಅಂತ ಹೇಳಿ ಸಿಗ್ನಲ್ ಅನ್ನ ಕೊಡ್ತಾರೆ. ನಾವೀಗೇನು ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿ ಅಂತಿಮವಾಗಿ ಸೇಫ್ ಆಗಿರುವಂತ ಪ್ಲೇಸ್ ಏನಿದೆ ಅಲ್ಲಿ ವಿಮಾನವನ್ನ ಪತನಗೊಳಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಇದರ ಹಾನಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಲಿ ಎನ್ನುವ ಕಾರಣಕ್ಕಾಗಿ. ಆದ್ರೆ ಅಲ್ಲಿ ಪೈಲಟ್ಗಳಿಗೆ ಆ ಆಪ್ಷನ್ ಕೂಡ ಇರಲಿಲ್ಲ. ಯಾಕಂದ್ರೆ ಅವರ ಕಂಟ್ರೋಲ್ ಸಂಪೂರ್ಣವಾಗಿ ತಪ್ಪು ಹೋಗಿಬಿಟ್ಟಿತ್ತು. ಫ್ಲೈಟ್ ಎಲ್ಲ ಬೇಕು ಅಲ್ಲೇ ಹೋಗಿ ಬಿದ್ದು ಬಿಟ್ಟಿದೆ. ಅಂದ್ರೆ ಎಲ್ಲಿ ಬೇಕಾದ್ರೂ ಬೀಳುವಂತ ಸ್ಥಿತಿಯಲ್ಲಿ ಹೋಗಿ ಆ ಫ್ಲೈಟ್ ಬಿದ್ದು ಬಿಟ್ಟಿದೆ. ಈ ರೀತಿಯಾಗಿ ಪತನ ಆಗಿದೆ. ಇದು ಸದ್ಯಕ್ಕೆ ವರದಿಯಲ್ಲಿ ಸಿಕ್ಕಿರುವಂತಹ ಮಾಹಿತಿ. ಇನ್ನಷ್ಟೇ ಗೊತ್ತಾಗಬೇಕಿದೆ ಇನ್ನು ಯಾವ್ಯಾವ ವಿಚಾರಗಳು ಹೊರಗಡೆ ಬರುತ್ತೆ ಏನು ಎತ್ತ ಅಂತ ಹೇಳಿ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಆ ವಿಮಾನ ಕಾರ್ಯಾಚರಣೆ ಪ್ರಯತ್ನ ಆಗ್ತಾ ಇತ್ತು, ಅಂದ್ರೆ ಮತ್ತೊಮ್ಮೆ ಇಂಜಿನ್ ವರ್ಕ್ ಆಗುವಂತ ಹಂತಕ್ಕೆ ಹೋಗಿತ್ತು. ಆದ್ರೆ ಅಗತ್ಯವಾದಂತ ವೇಗ ಆ ಸಂದರ್ಭದಲ್ಲಿ ಸಿಗದಂತಹ ಕಾರಣಕ್ಕಾಗಿ ಇಂಥದ್ದೊಂದು ಪರಿಸ್ಥಿತಿ ಇದೀಗ ನಿರ್ಮಾಣ ಆಯಿತು. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಯಾವೆಲ್ಲ ವಿಚಾರ ಬಹಿರಂಗ ಆಗುತ್ತೆ ಅಂತ ಹೇಳಿ. ಇನ್ನೂ ಸರಿಯಾದ ರೀತಿಯಲ್ಲಿ ತನಿಖೆ ನಡಿಬೇಕಾಗುತ್ತೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಷ್ಟರ ಮಟ್ಟಿಗೆ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗಬೇಕಾಗುತ್ತೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.